ಉದ್ಯೋಗ ಮಾಡಿ ಮುಖ್ಯವಾಹಿನಿಗೆ ಬನ್ನಿ ಅಂತ ಹೇಳೋ ವ್ಯವಸ್ಥೆ ಮತ್ತು ಹೇಳೋ ಸರ್ಕಾರಗಳು, ಇಲಾಖೆಗಳು ಅನೌನ್ಸ್ ಮಾಡಿದ ತಕ್ಷಣ ಅದ್ರ ತಕ್ಕಂತೆ ಉದ್ಯೋಗದಲ್ಲಿ ಒಂದು ಪಾಲಿಸಿಗಳನ್ನು, ಗೈಡ್ಲೈನ್ಗಳನ್ನು ಮತ್ತು ರೂಪಿಸುವ ಜವಾಬ್ದಾರಿ ಸಹ ನಿಮ್ಮ ಇಲಾಖೆದಾಗಿರುತ್ತೆ. ಅದನ್ನೆಲ್ಲ ಮಾಡಿ ಲಾಸ್ ಆಗಿ ವಾಪಸ್ ಸಾಕಪ್ಪ ಬೆಗ್ಗಿಂಗ್ ಸೆಕ್ಸ್ ವರ್ಕಲ್ಲಿ ಎಷ್ಟೋ ಬರಲಿ ಬದುಕನ್ನು ಕಟ್ಕೋಬೋದು ಅಂತೇಳಿ ವಾಪಸ್ ಸಮುದಾಯ ಅದೇ ಕೆಲಸಕ್ಕೆ ಬರ್ತಾ ಇದ್ದಾರೆ. ನಿಮ್ಮದು ಕುಟುಂಬ ವ್ಯವಸ್ಥೆ ಇದೆ, ಕೌಟುಂಬಿಕ ವ್ಯವಸ್ಥೆ ಇದೆ, ಲಾಸ್ ಆದರೆ ಸಪೋರ್ಟಿಂಗ್ ಸಿಸ್ಟಮ್ ಇದೆ. ಈ ಸಮುದಾಯ ಸಂಪೂರ್ಣ ಬೀದಿಯಲ್ಲಿದೆ. ಉದ್ಯೋಗ ಮಾಡಿ ನೀವು ಮುಖ್ಯವಾಹಿನಿಗೆ ಬನ್ನಿ, ನೀವು ಕೆಲಸ ಮಾಡಿ ಅಂತ ಹೇಳಬೇಕಾದ್ರೆ ನೀವು ಫಸ್ಟು ಎಚ್ಚೆತ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಮಲ್ಲು ಮಲ್ಲು ಕುಂಬಾರ್ ಅಂತೇಳಿ ಕರ್ನಾಟಕ ಲೈಂಗಿಕ ಅಲ್ಪಸಂಖ್ಯಾತರ ವೇದಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ಟ್ರಾನ್ಸ್ ಅಂದರೆ ಓನ್ಲಿ ಭಿಕ್ಷಾಟನೆ, ಸೆಕ್ಸ್ ವರ್ಕ್ ಮಾತ್ರ ಮಾಡ್ತಾರೆ. ಯಾಕೆ ಇವ್ರಿಗೆ ದುಡ್ಕೊಂಡು ತಿನ್ನೋಕ್ಕೇನು ಕಷ್ಟನಾ, ದುಡಿಲಕ್ಕಾಗಲ್ವಾ, ದೇವರು ಕೈಕಾಲು ಕೊಟ್ಟಿದ್ದಾನೆ, ಎಲ್ಲ ಮಾಡಿದ್ದಾನೆ, ಇವರು ಭಿಕ್ಷಾಟನೆಗೆ ಅಡಿಕ್ಟ್ ಆಗಿದ್ದಾರೆ, ಅದನ್ನೇ ಮಾಡಬೇಕಂತ ಹೇಳ್ತಾರೆ. ಮತ್ತು ಸೆಕ್ಸ್ ವರ್ಕ್ ಅನ್ನೋದು ಹಾಬಿ, ಒಂದು ಹಾಬಿಯಾಗಿ ಇವರು ನೋಡ್ತಾ ಇದ್ದಾರೆ ಅಂತೇಳಿ ಅದು ತುಂಬ ಸತ್ಯಕ್ಕೆ ದೂರವಾದ ಮಾತಂತಾನೆ ನಾನಿವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಎಷ್ಟೋ ಭಿಕ್ಷಾಟನೆ ಮಾಡುವಂಥ ಟ್ರಾನ್ಸ್ ವುಮೆನ್ಗಳಿಗೇನೆ ಕರೆದು ನಾವು ಉದ್ಯೋಗ ಮಾಡೋಕ್ಕೆ ಯಾರು ಅವಕಾಶಗಳನ್ನು ಕೊಡ್ತಾ ಇದ್ದಾರೆ ಅಂತೇಳಿ ಒಂದು ಮೊದಲನೇದಾಗಿ ವ್ಯವಸ್ಥೆ ಅರ್ಥ ಮಾಡ್ಕೋಬೇಕು. ಎರಡನೇದು, ಸರ್ಕಾರ ಘೋಷಣೆ ಮಾಡ್ತಾ ಇದ್ದಾರೆ, ರಿಸರ್ವೇಷನ್ ಮಾಡ್ತಾ ಇದ್ದಾರೆ, ನೀವು ಹೋಗಬೇಕು, ಅಪ್ಲೈ ಮಾಡಬೇಕು, ಖಂಡಿತ ಅವಕಾಶಗಳಿದ್ದಾವೆ ಅಂತ ಹೇಳುವಾಗ ಖಂಡಿತ ಸರ್ಕಾರ ಲಾಸ್ಟು ಪೊಲೀಸ್ ಇಲಾಖೆಯಲ್ಲಿ ಉದ್ಯೋಗಕ್ಕೆ ಅವಕಾಶಗಳನ್ನು ಮಾಡಿಕೊಡ್ಬೇಕನ್ನುವಾಗ ಪೆಟಿಷನ್ ಹಾಕಿ ನಾವು ಕೋರ್ಟ್ ಮುಖಾಂತರ ಒನ್ ಪರ್ಸೆಂಟ್ ರಿಸರ್ವೇಷನನ್ನು ಪಡಿಬೇಕಾದ ಸ್ಥಿತಿ ಬಂತು. ಆ ಒನ್ ಪರ್ಸೆಂಟ್ ರಿಸರ್ವೇಷನ್ ಆದ ತಕ್ಷಣ ಅದರ ಆಗು ಹೋಗುಗಳು ಮತ್ತು ಅದಕ್ಕೆ ಸಪೋರ್ಟಿಂಗ್ ಪೆಟಿಷನ್ ಜೀವ ಆರ್ಗನೈಸೇಷನಿಂದ ಅವರು ಹಾಕಿದಾಗ ಎಲ್ಲ ಇಲಾಖೆಗಳಲ್ಲಿಯೂ ಒನ್ ಪರ್ಸೆಂಟ್ ರಿಸರ್ವೇಷನ್ ಮಾಡಿದ್ದಾರೆ. ಆದರೆ ಅದು ಯಾವ ರೀತಿ ಪೂರಕವಾಗಿ ಮಾಡಿದ್ದಾರೆ, ಅಲ್ಲಿ ಆ ಒಳಗಡೆ ಇರುವಂಥ ಸಮಸ್ಯೆಗಳೇನಿದ್ದಾವೆ ನಾವು ನೋಡ್ಬೋದು. ಕಳೆದ ವರ್ಷದಲ್ಲಿ ಕಳೆದ ಒಂದು ವರ್ಷದಲ್ಲಿ ಮೂರು ಜನ ಟ್ರಾನ್ಸ್ ವುಮೆನು ಟೀಚರ್ಸ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಟೀಚರ್ಸ್ ಆಗಿ ಸೆಲೆಕ್ಟ್ ಆಗಿದ್ದು ಮಾತ್ರ ವ್ಯವಸ್ಥೆಗಳು, ಮೀಡಿಯಾಗಳು ತುಂಬ ಸಂಭ್ರಮಾಚರಣೆ ಮಾಡ್ತಾ ಹೋಗ್ತವೆ. ಆದರೆ ಅಲ್ಲಿ ಒಳಗೆ ಜಾಯಿನ್ ಆಗಕ್ಕೆ ಹೋಗುವಾಗ ಅಲ್ಲಿ ಒಳಗೆ ಜಾಯಿನ್ ಆಗಕ್ಕೆ ಹೋಗುವಾಗ ಅವರು ಕೇಳಿದ ದಾಖಲಾತಿಗಳಿಂದ ಹಿಂಸೆ ಪಟ್ಟು ಕೊನೆಯದಾಗಿ ಚಿಕ್ಕಬಳ್ಳಾಪುರದಲ್ಲಿ ಇಂಗ್ಲೀಷ್ ಮೆರಿಟಲ್ಲಿ ಸ್ಟೇಟಿಗೆ ಫಸ್ಟ್ ಬಂದಂಥ ಪವಿತ್ರ ಅವರು ತುಂಬ ಅಳ್ತಾ ಹೇಳ್ತಾರೆ, ನಾನು ಎಲ್ಲೋ ಬೀದಿಯಲ್ಲಿ ಹುಟ್ಟಿದ್ದೆ, ನನಗೆ ಅಪ್ಪ ಅಮ್ಮ ಯಾರು ತಂದು ಸಾಕಿದ್ರು, ನನ್ನ ಭಾವನೆಗಳು ಹೆಣ್ಣಿನ ಭಾವನೆ ಆಯಿತು, ನನ್ನ ಅಪ್ಪ ಅಮ್ಮ ಎಸ್ ಸಿ ಎಸ್ ಟಿ, ಈಗ ಅವರು ಇಲ್ಲ, ಅವರು ತೀರಿ ಹೋಗಿದ್ದಾರೆ, ನಾನು ತ ಒಬ್ಬಳೇ ಇಂಡಿವಿಜುವಲ್ ಬದುಕ್ತಾ ಇದ್ದೀನಿ, ಅನಾಥಳಾಗಿ ಬದುಕ್ತಾ ಇದ್ದೀನಿ. ಜಾಯ್ನಿಂಗ್ ಹೋದಾಗ ವಂಶವೃಕ್ಷ ತಂದು ಕೊಡಿ ಅಂತೇಳಿ ಒಂದು ಇಲಾಖೆಗಳು, ಶಿಕ್ಷಣ ಇಲಾಖೆ ಹೇಳುತ್ತೆ. ವಂಶವೃಕ್ಷ ತರಬೇಕಾದ್ರೆ ಸುಮಾರು ಒಂದೂವರೆ ತಿಂಗಳು ಇಲಾಖೆಗಳು ಅಲದಾಡ್ಸತ್ತೆ. ಅವ್ರ ತಂದೆ ಈ ರೀತಿ ಇದ್ದರು, ತಾಯಿ ಈ ರೀತಿ ಇದ್ದರು, ಸ ಅವ್ರು ತೀರಿ ಹೋಗಿದ್ದಾರೆ, ಈಗ ಯಾರೂ ಇಲ್ಲ, ನಾನು ಇಂಡಿವಿಜುವಲ್ ಆಗಿದ್ದೀನಿ, ಇಂಥ ಪರಿಸ್ಥಿತಿ. ಸಣ್ಣ ಇದ್ದ ದಾಖಲಾತಿಗಳನ್ನು ಅವ್ರಿಗೆ ಕೊಟ್ಟು ಅವರು ಆ ಹಳೆ ಹೆಸರು ದಾಖಲಾತಿಗಳೆಲ್ಲ ಕೊಟ್ಟು ನನಗೆ ವಂಶವೃಕ್ಷ ಕೊಡಿ ಅಂದರೆ ಸುಮಾರು ಸತಾಯಿಸಿ ಅಲದಾಡಿಸಿ ಒಂದೂವರೆ ತಿಂಗಳಿಂದ ನಾನು ಲಾಸ್ಟಿಗೆ ಸುಸೈಡ್ ಮಾಡ್ಕೊಳ್ಳೋ ಹಂತಕ್ಕೆ ಹೋಗ್ತೇನೆ ಅನ್ನುವಾಗ ಫೈನಲ್ ಆಗಿ ಬೆಂಗಳೂರು ಅರ್ಬನ್ ಜಿಲ್ಲಾಧಿಕಾರಿಗಳ ಸಹ ಗಮನಕ್ಕೆ ಹೋಗಿ ಅದನ್ನು ವಂಶವೃಕ್ಷವನ್ನು ಕೊಡ್ತೀರಾ. ವಂಶವೃಕ್ಷ ಕೊಟ್ಟ ತಕ್ಷಣ ಪರ್ಯಾ ಸಮಸ್ಯೆ ಸಾಲ್ವ್ ಆಯಿತಾ? ಇಲ್ಲ. ಶಿಕ್ಷಣ ಇಲಾಖೆಯಲ್ಲಿ ಅವರ ಟೆಂತ್ ಮಾರ್ಕ್ಸ್ ಕಾರ್ಡನ್ನು ಇಟ್ಕೊಂಡು ಆ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಯಾವ ಹೆಸರಿರುತ್ತೋ ಆ ಹೆಸರನ್ನು ಅವರಲ್ಲಿ ನಮೂದಿಸಿದ್ದಾರೆ, ಹಳೆ ಹೆಸರು. ಇವಾಗ ಅವಳು ಮಹಿಳೆಯಾಗಿ ಎಲ್ಲ ಹೆಸರು ಪವಿತ್ರ ಅಂತೇಳಿ ಬಳಕೆ ಮಾಡ್ತಾರೆ. Aadhaar card, voter I D, bank account ಎಲ್ಲ ಆ ಹೆಸರಲ್ಲಿ ಇದ್ದಾವೆ. ಆದರೆ ಇವಾಗ ಹಳೆ ಹೆಸರಲ್ಲಿನೇ ನಾವು ಸ ಟ್ರೆಜರಿಯಿಂದ ಸ್ಯಾಲ್ರಿ ಮಾಡಬೇಕಾದ್ರೆ ಎಫ್ ಡಿಯಿಂದ ಹಳೆ ಹೆಸರಲ್ಲೇ ಆ ಬ್ಯಾಂಕ್ ಅಕೌಂಟ್ ಬೇಕು ಅಂತ ಹೇಳ್ತೀರಾ. ಯಾವ ರೀತಿ ಒಂದು ಒಂದು ಮೀಸಲಾತಿಯನ್ನು ಕೊಟ್ಟು ದಾಖಲಾತಿಗಳನ್ನು ಚೇಂಜ್ ಮಾಡ್ಕೊಳ್ಳೋ ಪ್ರಕ್ರಿಯೆಗೂ ಸಹ ಒಂದು ಆರ್ಡ್ರ್ಗಳನ್ನು ಮಾಡದೇ ಇರುವಂಥ ವ್ಯವಸ್ಥೆ ಯಾವ ರೀತಿ ಟ್ರಾನ್ಸ್ ಸಮುದಾಯಕ್ಕೆ ಬದುಕನ್ನು ಒಂದು ಪೂರಕ ವಾತಾವರಣ ಮೇನ್ ಸ್ಟ್ರೀಮಲ್ಲಿ ಕಟ್ಟಿಕೊಳ್ಳೋಕೆ ಆಸೆ ಆಗುತ್ತೆ? ಖಂಡಿತ ಅದು ಅಸಾಧ್ಯದ. ಮತ್ತು ಈ ಪಾಲಿಸಿಗಳು ಬೇಕು, ಅನೌನ್ಸ್ ಮಾಡೋದಷ್ಟೇ ಅಲ್ಲ, ಮೀಸಲಾತಿ ಅನೌನ್ಸ್ ಜೊತೆಗೆ ಆ ಇಲಾಖೆಗಳಿಗೆ ಮಾರ್ಗದರ್ಶನಗಳು ಬೇಕಾಗ್ತವೆ, ಡೈರೆಕ್ಷನ್ಗಳು ಬೇಕಾಗ್ತವೆ. ಇಲಾಖೆಯಲ್ಲಿ ಯಾವ ರೀತಿ ಇವ್ರಿಗೆ ಸಪೋರ್ಟಿಂಗ್ ಸಿಸ್ಟಮಲ್ಲಿ ನಾವು ಅಭಿವೃದ್ಧಿ ಪಡಿಸ್ಬೋದು, ಈಗಿರುವ ಒಂದು ದಾಖಲಾತಿಗಳಲ್ಲಿನೇ ಪಡ್ಕೊಂಡ್ರೆ ಯಾವ ರೀತಿ ಸ್ಯಾಲ್ರಿ ಕೊಡ್ಬೋದು, ಅದಕ್ಕೆಲ್ಲ ಜಿಒ ಪಾಸ್ ಆಗಬೇಕಾಗುತ್ತೆ, ಸರ್ಕಾರದ ಆದೇಶಗಳ ಆಗಬೇಕಾಗತ್ತೆ. ಮತ್ತು ಇನ್ನೊಬ್ಬಳು ನಮ್ಮ ಸ್ನೇಹಿತೆ ಮೋನಿಶಾ ಅಂತೇಳಿ ವಿಧಾನ ಪರಿಷತ್ತಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಅವಳು ಲಿಂಗತ್ವದ ಆಧಾರದ ಮೇಲೆ ತಾವು ಕೆಲಸದಿಂದ ರಿಜೆಕ್ಟ್ ಮಾಡಿದಾಗ ಕೋರ್ಟಿಗೆ ಪೆಟಿಷನ್ ಹಾಕಿ ಫೈನಲ್ ಆಗಿ ಅವಳು ಡಿ ಗ್ರೂಪ್ ದರ್ಜೆಯಲ್ಲಿ ನೌಕರಸ್ಥಳಾಗಿ ಇವತ್ತು ಡಿಗ್ನಿಟಿಯಿಂದ ಕೆಲಸ ಮಾಡ್ತಾ ಇದ್ದಾಳೆ. ಎರಡು ಸಾವಿರದ ಹನ್ನೆರಡು ಹನ್ನೊಂದು ಹನ್ನೆರಡರಲ್ಲಿನೇ ನಮ್ಮ ಸರ್ವ ಹೈಕೋರ್ಟ್ ಉಚ್ಚ ನ್ಯಾಯಾಲಯ, ಕರ್ನಾಟಕ ಉಚ್ಚ ನ್ಯಾಯಾಲಯ ಅನುಶಿ ಅಂತೇಳಿ ಡಿ ಗ್ರೂಪ್ ದರ್ಜೆಯಲ್ಲಿ ನೌಕರಿಯನ್ನು ಕೊಟ್ಟಿದೆ. ಇವತ್ತು ವ್ಯವಸ್ಥಿತವಾಗಿ ಡಿಗ್ನಿಟಿ ಲೈಫನ್ನು ಲೀಡ್ ಮಾಡ್ತಾ ಇದ್ದಾರೆ. ಮತ್ತು ಅದೇ ರೀತಿ ಉದ್ಯೋಗ ಅಂದರೆ ಏನು, ಮೇನ್ ಯಾವ ರೀತಿ ಉದ್ಯೋಗ ಮಾಡಬೇಕು ಟ್ರಾನ್ಸ್ ಸಮುದಾಯದವರು? ಭಿಕ್ಷಾಟನೆ ಸೆಕ್ಸ್ ವರ್ಕ್ ಬಿಟ್ಟು ಬರಬೇಕಾ? ಕಳೆದ ಇಪ್ಪತ್ತು ವರ್ಷಗಳಿಂದ ಯಾವುದೋ ಒಂದು ಕೆಲಸ ಮಾಡ್ತಾ ಹೋಗ್ತಾ ಇರ್ತೀವಿ, ಅದು ಸೆಕ್ಸ್ ವರ್ಕ್ ಇರಲಿ, ಭಿಕ್ಷಾಟನೆ ಇರಲಿ, ಬೇರೆ ಯಾವುದೋ ಒಂದು ಉದ್ಯೋಗ ಇರಲಿ. ತಕ್ಷಣ ನೀವು ಬಿಟ್ಟು ಪ ಒಂದೇ ಸಾರಿ ಪರಿವರ್ತನೆ ಆಗಿ ಅಂತಂದರೆ ಯಾವ ವ್ಯವಸ್ಥೆಯಲ್ಲಿ ಪರಿವರ್ತನೆ ಮಾಡೋಕೆ ಹೋಗ್ತೀರಾ ಮತ್ತು ಯಾವ ರೀತಿ ಸಪೋರ್ಟಿಂಗ್ ಸಿಸ್ಟಮನ್ನು ಈ ಸಮುದಾಯಕ್ಕೆ ಕೊಡ್ತಾ ಹೋಗ್ತೀರಾ? ಉದ್ಯೋಗ ಅನ್ನೋದು ನಾನು ಏನು ಮಾಡಬೇಕಂತ ಬಯಸ್ತೀನಿ, ನಾನು ಸೆಕ್ಸ್ ವರ್ಕನ್ನು ಮಾಡಬೇಕಂತ ಬಯಸ್ತೀನಿ ಅಂದರೆ ಅದೊಂದು ಉದ್ಯೋಗ ಅಂತ ಪರಿಗಣಿಸಿ ಅದು ಸೆಕ್ಸ್ ವರ್ಕಲ್ಲಿ ಅವಳು ಮುಂದುವರಿತಾ ಹೋಗ್ತಾಳೆ. ಎರಡನೇದು, ಸುಮಾರು ಜನ ಸ್ವಯಂ ಉದ್ಯೋಗವನ್ನು ಮಾಡೋಕ್ಕೆ ತಯಾರಾಗಿ ಮುಖ್ಯವಾಹಿನಿಯಲ್ಲಿ ಬರ್ತಾ ಹೋಗ್ತಾರೆ. ಮೇಕೆ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಹಸು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಗದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಗದ್ದೆಗಳನ್ನು ಲೀಜಿಗೆ ಹಾಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ಟ್ರಾನ್ಸ್ಮ್ಯಾನ್ಗಳು ಕ್ಯಾಬ್ಗಳನ್ನು ಓಡಿಸ್ತಾ ಇದ್ದಾರೆ, ಐಡೆಂಟಿಟಿ ಡಿಸ್ಕ್ಲೋಸ್ ಮಾಡಲ್ದೇನೆ ಕ್ಯಾಬ್ಗಳನ್ನು ಓಡಿಸ್ತಾ ಇದ್ದಾರೆ. ಮತ್ತು ಒಂದು ಸ್ವಯಂ ಉದ್ಯೋಗ ಅಂತ ಹೇಳುವಾಗ ತರಕಾರಿ ವ್ಯಾಪಾರ ಮಾಡ್ತಾ ಇದ್ದಾರೆ, ಹೋಟೆಲ್ ಬಿಸ್ನೆಸ್ಗಳಲ್ಲಿ ಇದ್ದಾರೆ. ಯಾ ಒಂದು ಈಗ ಅದನ್ನೆಲ್ಲ ಅವರು ಬಿಟ್ಟು ವಾಪಸ್ ಬಂದರೆ ಇಲ್ಲಿ ಆಪ್ಷನ್ ಇರೋದು ಟ್ರಾನ್ಸಲ್ಲಿ ಸೆಕ್ಸ್ ವರ್ಕ್ ಆ್ಯಂಡ್ ಬೆಗ್ಗಿಂಗು, ಅದು ಟ್ರಾನ್ಸ್ ವಿಮೆನ್ಗಳಿಗೆ. ಮತ್ತು ಟ್ರಾನ್ಸ್ಮೆನ್ಗಳಿಗೆ ಆ ಒಂದು ಅವಕಾಶಗಳು ಸಹ ಇಲ್ಲ. ಹಲವಾರು ಟ್ರಾನ್ಸ್ಮೆನ್ಗಳು ಇವತ್ತು ಸಮಾಜದಲ್ಲಿ ಮತ್ತು ಈ ವ್ಯವಸ್ಥೆಯಲ್ಲಿ ನಾನು ಗಂಡಸಾಗೆ ಬದುಕಬೇಕು ಅಂತೇಳಿ ಚಿಕ್ಕ ಪುಟ್ಟ ಆರ್ಗನೈಸೇಷನ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅವರು ಜೆಂಡರ್ ಡಿಸ್ಕ್ಲೋಸ್ ಮಾಡಲ್ದೇನೆ ಅವರು ಕೆಲಸಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಒನ್ ಪರ್ಸೆಂಟ್ ರಿಸರ್ವೇಷನ್ ಆದ ತಕ್ಷಣ ಅಲ್ಲಿ ಹಲವಾರು ಸಮಸ್ಯೆಗಳಾಯಿತು. ಯಾವ ರೀತಿ ಸಮಸ್ಯೆ? ಅಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಅದಕ್ಕೆ ಮಾರ್ಗಸೂಚಿಗಳು ಬೇಕು, ಗೈಡ್ಲೈನ್ ಬೇಕು, ಯಾವ ರೀತಿ ರಿಕ್ರೂಟ್ಮೆಂಟ್ ಮಾಡಬೇಕು ಅನ್ನೋ ಪ್ರೊಸೀಜರ್ಗಳು ಬೇಕು. ಇವತ್ತು ಆ ಇಲಾಖೆಯಲ್ಲಿ ಆ ಪ್ರೊಸೀಜರು ಇಲ್ಲ, ಆ ಗೈಡ್ಲೈನು ಇಲ್ಲ, ಆ ವ್ಯವಸ್ಥೆನೂ ಇಲ್ಲ. ಪೊಲೀಸ್ ಇಲಾಖೆಯಲ್ಲಿ ರಿಸರ್ವ್ ಪೊಲೀಸಲ್ಲಿ ಕಳೆದ ಹೋದ ವರ್ಷ ಜಾನ್ವಿ ರಾಯ್ ಅಂತೇಳಿ ಮತ್ತು ಇನ್ನೊಂದು ಟ್ರಾನ್ಸ್ ವುಮೆನ್ನು ಬೆಂಗಳೂರು ಅರ್ಬನಲ್ಲಿ ಸಬ್ ಇನ್ಸ್ಪೆಕ್ಟರ್ ರಿಸರ್ವ್ ಪೊಲೀಸಲ್ಲಿ ಅಪ್ಲೈ ಅಪ್ಲಿಕೇಶನ್ ಹಾಕಿ ಫಿಸಿಕಲು ಮತ್ತು ರಿಟರ್ನ್ ಆಗುತ್ತೆ. ಇನ್ನು ಅನೌನ್ಸ್ ಮಾಡಬೇಕು ಹೆಸರು ಅನ್ನುವಾಗ ತೃತೀಯ ಲಿಂಗಿ ಪುರುಷರು, ತೃತೀಯ ಲಿಂಗಿ ಮಹಿಳೆಯರು ಅಂತೇಳಿ ಕೋಟಾ ಮಾಡಿದ್ದಾರೆ. ಆ ತೃತೀಯ ಲಿಂಗಿ ಮಹಿಳೆ ಕೋಟದಲ್ಲಿ ಇವರಿಬ್ಬರು ಒಂದು ಜಾಬ್ಗೆ ಅಪ್ಲೈ ಮಾಡಿ ಆ ಪ್ರೊಸೀಜರ್ನು ಸಹ ಒಂದು ಫಾಲೋಅಪ್ ಮಾಡಿ ಮುಂದೆ ಹೋಗಿದ್ದಾರೆ. ಆದರೆ ಅಲ್ಲಿ ಪೋಸ್ಟ್ ಇರೋದು ತೃತೀಯ ಲಿಂಗಿ ಪುರುಷರಿಗೆ. ತೃತೀಯ ಲಿಂಗಿ ಪುರುಷರಿಗಿರುವಂಥ ಪೋಸ್ಟಲ್ಲಿ ಹಾಗಿದ್ರೆ ಫಿಸಿಕಲ್ ಹೇಗೆ ಮಾಡ್ತೀರಾ ಇಲಾಖೆಯವರು, ಮತ್ತು ರಿಟರ್ನ್ ಎಕ್ಸಾಮ್ ಹೇಗೆ ತೊಗೊಂಡಿದ್ದೀರಾ ನಮ್ಮ ಪ್ರಶ್ನೆ. ಅದೇ ರೀತಿ ಪೊಲೀಸ್ ಇಲಾಖೆಯಲ್ಲಿ ಯಾವ ರೀತಿ ಲಾಂಗ್ ಜಂಪ್ ಇರಬೇಕು, ರನ್ನಿಂಗ್ ಇರಬೇಕು, ಮತ್ತು ಅದೇ ರೀತಿ ಫಿಸಿಕಲ್ ಫಿಟ್ನೆಸ್ ಯಾವ ರೀತಿ ಇರಬೇಕು, ಅದ್ರ ಬಗ್ಗೆ ಏನಾದರೂ ಟ್ರಾನ್ಸ್‌ಜೆಂಡರ್ ರಿಕ್ರೂಟ್ಮೆಂಟ್ ಪ್ರಕ್ರಿಯೆಯಲ್ಲಿ ಗೈಡ್ಲೈನ್ ಇಲಾಖೆಯಲ್ಲಿ ಇದೆಯಾ? ಇಲ್ಲ. ಆ ಗೈಡ್ಲೈನ್ ಇಲ್ಲದೆ ಕಾರಣಕ್ಕೆ ಇವತ್ತು ಇಬ್ಬರ ರಿಸರ್ವ್ ಪೊಲೀಸಲ್ಲಿ ಸಬ್ ಇನ್ಸ್ಪೆಕ್ಟರ್ಗಳ ಹುದ್ದೆಗೆ ಆಯ್ಕೆ ಆದಂಥವ್ರನ್ನ ಕೈ ಬಿಡ್ತಿದ್ದಾರ. ನಾಚಿಕೆ ಆಗಬೇಕು ನಾವು. ಉದ್ಯೋಗ ಮಾಡಿ ಮುಖ್ಯವಾಹಿನಿಗೆ ಬನ್ನಿ ಅಂತ ಹೇಳೋ ವ್ಯವಸ್ಥೆ ಮತ್ತು ಹೇಳೋ ಸರ್ಕಾರಗಳು, ಇಲಾಖೆಗಳು ಅನೌನ್ಸ್ ಮಾಡಿದ ತಕ್ಷಣ ಅದ್ರ ತಕ್ಕಂತೆ ಉದ್ಯೋಗದಲ್ಲಿ ಒಂದು ಪಾಲಿಸಿಗಳನ್ನು, ಗೈಡ್ಲೈನ್ಗಳನ್ನು ಮತ್ತು ರೂಪಿಸುವ ಜವಾಬ್ದಾರಿ ಸಹ ನಿಮ್ಮ ಇಲಾಖೆದಾಗಿರುತ್ತೆ. ಮತ್ತು ಉದ್ಯೋಗದಲ್ಲಿ ಸುಮಾರು ಜನ ಸ್ವಯಂ ಉದ್ಯೋಗದಲ್ಲಿ ಮಾಡ್ತಾ ಇದ್ದಾರೆ. ಏನು ಸಪೋರ್ಟಿಂಗ್ ಸಿಸ್ಟಮ್ ಇದೆ? ಇವತ್ತು ಹೋಟೆಲಲ್ಲಿ ಮಾಡುವಂಥವ್ರು ಎಷ್ಟೋ ಜನ ಹೋಟೆಲ್ ವ್ಯಾಪಾರ ಆಗಲ್ದೆ ವಾಪಸ್ ಸೆಕ್ಸ್ ವರ್ಕ್ ಬೆಗ್ಗಿಂಗ್ ಮಾಡ್ತಾ ಇರೋದು ನಾವು ನೋಡ್ಬೋದು. ಉದಾಹರಣೆ ನಾವು ಅರುಂಧತಿ ಅವ್ರದ್ದು ಕೊಡ್ಬೋದು. ಚಿತ್ರದುರ್ಗ ಭರಮಸಾಗರದ ಹತ್ರ ಲೀಜಿಗೆ ಜಮೀನು ತಗೊಂಡು ಕೋಳಿ ಮತ್ತು ಕ ಮೇಕೆಯನ್ನು ಸಾಕಾಣಿಕೆ ಮಾಡ್ತಾ ಇರ್ತಾಳೆ. ಕಳೆದ ಒಂದು ಎರಡು ಮೂರು ತಿಂಗಳ ಹಿಂದೆನೇ ಐವತ್ತು ಮೇಕೆಗಳ ಕಳ್ಳತನ ಆಗುತ್ತೆ. ಐವತ್ತು ಮೇಕೆಗಳ ಕಳ್ಳತನ ಆದಾಗ ಈ ವ್ಯವಸ್ಥೆ ಏನು ಮಾಡ್ತಾ ಇದೆ? ಆ ಕಳ್ಳತನ ಮಾಡಿದವ್ರು ಯಾರು? ಕಳ್ಳತನ ಮಾಡಿದವ್ರು ಇಲಾಖೆಗೆ ಗೊತ್ತಿಲ್ಲದೆ ಇರುವಂಥ ವ್ಯಕ್ತಿಗಳ, ಕ್ರೈಮ್ ನಡೆದಾಗ ಗೊತ್ತಿಲ್ಲದೆ ಇರುವಂಥ ಪೊಲೀಸ್ ವ್ಯವಸ್ಥೆಯನ್ನು ಹೊಣೆಗಾರನಾಗಿ ಇಲ್ಲಿ ನಾವು ನೋಡಬೇಕಾಗತ್ತೆ. ಇವತ್ತು ಆ ಒಂದು ಹೆಣ್ಮಗಳು ಅಂಗಲಾಚಿ ಬಡ್ಕೊತಾ ಇದ್ದಾಳೆ, ಗೊತ್ತಿದ್ರೆ ಹೇಳಿ ಎಂಟು ಲಕ್ಷ ಅದು ಮಾಲ್ ಇದೆ ನಂದು, ನಾನೀಗ ಬೀದಿಗೆ ಬರ್ತೀನಿ ಅಂತೇಳಿ ಹಣ ಪಬ್ಲಿಕಲ್ಲಿ ದುಡ್ಡು ಕೇಳ್ತಾ ಇದ್ದಾಳೆ. ಅಗ್ರೆಸಿವ್ ಆಗಿದ್ದಾಳೆ, ಎಮೋಷನಲಿ ಕುಗ್ಗೋಗಿದ್ದಾಳೆ, ಮಾನಸಿಕವಾಗಿ ಹಿಂಸೆಗಳಾಗ್ತಾ ಇದ್ದಾವೆ. ಆ ಜಾಗ ಕೊಟ್ಟಂತ ಮಾಲೀಕ ಜಾಗ ಬಿಡಿ ಅಂತೇಳಿ ಫೋರ್ಸ್ ಮಾಡ್ತಾ ಇದ್ದಾನೆ. ಇದನ್ನೆಲ್ಲ ಇಟ್ಕೊಂಡು ನಾವು ಸರ್ಕಾರಕ್ಕೆ ವ್ಯವಸ್ಥೆಗೆ ಮಾತಾಡ್ತಾ ಇರೋದು. ಸಾವಿರಾರು ಎಕರೆ ಗೋಮಾಳ ಜಾಗಗಳಿದ್ದಾವೆ, ಸಾವಿರಾರು ಎಕರೆ ಭೂಮಿಗಳಿದ್ದಾವೆ. ಈ ಸಮುದಾಯಕ್ಕೆ ಆ ಭೂಮಿಗಳನ್ನು ಬದುಕನ್ನು ಕಟ್ಕೊಳ್ಳೋಕ್ಕೆ ಕೊಡದೇ ಇರುವಂಥ ಸರ್ಕಾರ ಯಾವ ನೈತಿಕತೆಯಲ್ಲಿ ನೀವು ಉದ್ಯೋಗ ಮಾಡಿ ಮುಖ್ಯವಾಹಿನಿಗೆ ಬನ್ನಿ ಅಂತ ಹೇಳಕ್ಕೆ ಇಷ್ಟ ಒಂದು ಹೇಳಕ್ಕೆ ಬರ್ತೀರಾ ಅಂತೇಳಿ. ಅದೇ ರೀತಿ ಎಷ್ಟೋ ಟ್ರಾನ್ಸ್ಮ್ಯಾನ್ಗಳು ಬೇರೆ ಬೇರೆ ಕಲೆಗಳಿದ್ದಾವೆ, ಕ್ಯಾಮ್ರಾಮ್ಯಾನ್ಗಳಿದ್ದಾರೆ, ಡ್ರೈವರ್ಸ್ ಇದ್ದಾರೆ, ಯಾವ ರೀತಿ ಅವರಿಗೆ ಸಪೋರ್ಟಿಂಗ್ ಸಿಸ್ಟಮ್ ಇದೆ. ಮತ್ತು ಉದ್ಯೋಗದಲ್ಲಿ ಸುಮಾರು ಜನ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡುವಾಗ ಅಲ್ಲಿ ಇರುವಂಥ ಪಾಲಿಸಿಗಳೇನಿದ್ದಾವೆ, ಎಲ್ಲಿ ಹೋದರೂ ಸೆಕ್ಷುವಲ್ ಹ್ಯಾರಾಸ್ಮೆಂಟ್ಗಳನ್ನು ಯಾವ ರೀತಿ ಈ ಟ್ರಾನ್ಸ್ ವುಮೆನ್ಗಳು ಮಾತಾಡಬೇಕಾಗತ್ತೆ, ಟ್ರಾನ್ಸ್ ಮೆನ್ಗಳು ಯಾವ ರೀತಿ ಮಾತಾಡಬೇಕಾಗತ್ತೆ, ಅಲ್ಲಿ ಪಾಲಿಸಿಗಳು ಗೈಡ್ಲೈನ್ಗಳು ಯಾವ ರೀತಿ ಚೇಂಜ್ ಆಗಬೇಕಾಗತ್ತೆ, ಉದ್ಯೋಗದಲ್ಲಿ ನಮಗೆ ಒಂದು ಸೆಕ್ಯೂರಿಟಿ ಯಾವ ರೀತಿ ಈ ವ್ಯವಸ್ಥೆ ನೋಡ್ತಾ ಹೋಗುತ್ತೆ. ಉದ್ಯೋಗಿನಿ ಸ್ಕೀಮಲ್ಲಿ ಮೂರು ಲಕ್ಷ ಸ ಹಣವನ್ನು ನಾವು ಇಲಾಖೆಯಿಂದ ಕೊಡ್ತೀವಿ. ಎಸ್ ಸಿ ಎಸ್ ಟಿ ಇದ್ದರೆ fifty percent subsidy, O B C ಇದ್ದರೆ ತರ್ಟಿ ತೌಸಂಡ್ ಒನ್ ಲ್ಯಾಕಿಗೆ ಸಬ್ಸಿಡಿ ಅಂತೇಳಿ. ಆದರೆ ಎಷ್ಟು ಜನಕ್ಕೆ ಆ ಉದ್ಯೋಗಿನಿ ಸ್ಕೀಮ್ ಸಿಗುತ್ತೆ? ಎಷ್ಟು ಜನ ಬ್ಯಾಂಕ್ಗಳು ಜವಾಬ್ದಾರಿಯಿಂದ ಹೌದು ಇದು ಕೊಡಬೇಕು ನಮ್ಮ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಬ್ಯಾಂಕ್ಗಳು ಅನ್ಕೊತವೆ. ಮತ್ತು ಟ್ರಾನ್ಸ್ ಆದ ತಕ್ಷಣವೇ ಯಾಕೆ ಬೇರೆ ಎಷ್ಟೋ ಜನ ಗಂಡಸರು ಹೆಂಗಸರು ಮಾಡ್ತಾ ಇದ್ದಾರೆ, ನಿಮ್ಗೇನು ದಾಡಿ, ನೀವು ಮಾಡಬೇಕಲ್ಲ. ನಿಮ್ಮದು ಕುಟುಂಬ ವ್ಯವಸ್ಥೆ ಇದೆ, ಕೌಟುಂಬಿಕ ವ್ಯವಸ್ಥೆ ಇದೆ, ಲಾಸ್ ಆದರೆ ಸಪೋರ್ಟಿಂಗ್ ಸಿಸ್ಟಮ್ ಇದೆ, ಹಿಂದೆ ಆಸ್ತಿಗಳಿದ್ದಾವೆ ಮಾಡೋಕ್ಕೆ. ಈ ಸಮುದಾಯ ಸಂಪೂರ್ಣ ಬೀದಿಯಲ್ಲಿದೆ. ಕುಟುಂಬ ಸಪೋರ್ಟ್ ಇಲ್ಲ, ಅಣ್ಣತಮ್ಮ ಸಪೋರ್ಟ್ ಇಲ್ಲ, ವ್ಯವಸ್ಥೆ ಸಪೋರ್ಟ್ ಇಲ್ಲ. ಇವೆಲ್ಲ ಇಲ್ಲದೆ ಇರುವಾಗ ಬೆಂಬಲ ಯಾರು ಕೊಡಬೇಕು ಮತ್ತು ನೈತಿಕ ಹೊಣೆಗಾರಿಕೆ ಮತ್ತು ಜವಾಬ್ದಾರಿ ಯಾರ್ದಂದರೆ ಸರ್ಕಾರದ್ದಾಗಿರುತ್ತೆ. ನಾವು ಸರ್ಕಾರಕ್ಕೆ ಕೇಳೋಕ್ಕೆ ಇಷ್ಟಪಡ್ತೀವಿ, ಎಷ್ಟೋ ಹೋಟೆಲ್ಗಳು ಮತ್ತು ಎಷ್ಟೋ ಪ ಉದ್ಯೋಗ ಮಾಡಿ ಅಂತ ಹೇಳುವಾಗ ಎಷ್ಟೋ ಪಾರ್ಕಿಂಗ್ ಲಾಟ್ಗಳು, ಹೋಟೆಲ್ಗಳು, ಡಿ ಸಿ ಕ್ಯಾಂಟೀನ್ಗಳಾಗಿರ್ಬೋದು, ನಿಮ್ಮ ಕ್ಯಾಟ್ರಿಂಗ್ಗಳಲ್ಲಿ ಕಾಂಟ್ರಾಕ್ಟು ಹೊರಗಡೆ ಜನಕ್ಕೆ ಕೊಡೋಕ್ಕಿಂತ ಈ ಗುರುತಿಸಿ ಈ ಸಮುದಾಯವನ್ನು. ಎಷ್ಟೋ ಪಾರ್ಕಿಂಗ್ ಲಾಟ್ಗಳು, ಪಾರ್ಕಿಂಗ್ ಜಾಗ, ಪಾರ್ಕಿಂಗನ್ನು ಟೆಂಡರ್ ಕರೆಯುವಾಗ ಹೌದು ಇಷ್ಟು ಪರ್ಸೆಂಟ್ ಇಷ್ಟು ಪಾರ್ಕಿಂಗ್ ಲಾಟ್ಗಳು ಈ ಟ್ರಾನ್ಸ್ಜೆಂಡರ್ಗೆ ನಾವು ಕೊಡ್ತೀವಿ ಅಂತೇಳಿ ಅನೌನ್ಸ್ ಮಾಡಿ ಐದು ಆರು ಜನ ಒಂದು ಬದುಕನ್ನು ಕಟ್ಕೊತಾರೆ. ಸರ್ಕಾರದ ಜವಾಬ್ದಾರಿ ಏನು? ಶೋಷಿತರಲ್ಲಿ ಶೋಷಿತರಾಗಿರುವಂಥ ಈ ಸಮುದಾಯವನ್ನು ಮುಖ್ಯವಾಹಿನಿಗೆ ತಂದು ಉದ್ಯೋಗದಲ್ಲಿ ಒಂದು ಜವಾಬ್ದಾರಿತವಾಗಿ ಕ ನೋಡಬೇಕು. ಸಾಮಾಜಿಕ ವ್ಯವಸ್ಥೆಯಲ್ಲಿ ಬದಲಾವಣೆಗಳು ತುಂಬ ಮುಖ್ಯ ಇದೆ. ಎಲ್ಲ ಐಡೆಂಟಿಟಿಗಳಿಗೂ ಗೌರವ ಕೊಟ್ಟು ನೀವು ಸ್ಪಂದಿಸ್ತಾ ಹೋದರೆ ಮುಖ್ಯವಾಹಿನಿಯಲ್ಲಿ ನಾವು ಸಹ ಮನುಷ್ಯರು, ಇವರು ಇದ್ದಾರೆ ಅಂತೇಳಿ ನೀವು ಹೇಳ್ತಾ ಹೋದರೆ ಮುಖ್ಯವಾಹಿನಿಯಲ್ಲಿ ಬದುಕನ್ನು ಕಟ್ಕೋಬೋದು. ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಹಾಗಾಗಿ ಉದ್ಯೋಗ ಮಾಡಿ ಮತ್ತು ಬದಲಾಗಿ ಸಮಾಜದ ಮುಖ್ಯವಾಹಿನಿಯಲ್ಲಿ ಬದುಕಿ ಅಂತ ಹೇಳುವ ಮುಂಚೆ ದಯವಿಟ್ಟು ಆಲೋಚನೆ ಮಾಡಿ. ಸುಮಾರು ಜನ Trans Community ಆಲ್ರೆಡಿ ಬೇರೆ ಬೇರೆ ಉದ್ಯೋಗದಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಬದಲಾವಣೆ ಹಂತ ಹಂತವಾಗಿ ನಡೀತಾ ಇದೆ. ಆ ಬದಲಾವಣೆ ಆಗುವವರೆಗೂ ಹಿಂಸೆ, ದೌರ್ಜನ್ಯ, ಬಹಿಷ್ಕಾರವನ್ನು ಹಾಕದೆ ಅವಕಾಶಗಳನ್ನು ಮಾಡಿಕೊಟ್ರೆ ಖಂಡಿತ ಬದಲಾಗ್ತಾರೆ, ಬದಲಾಗಿ ಒಂದು ಮುಖ್ಯವಾಹಿನಿಯಲ್ಲಿ ಬದುಕನ್ನು ಕಟ್ಕೊತಾರೆ ಅಂತೇಳಿ ನಾವು ಹೇಳ್ತೀವಿ. ಇದು ಸರ್ಕಾರದ ಹೊಣೆಗಾರಿಕೆ ಆಗುತ್ತೆ. ಪಾಲಿಸಿಗಳು, ಆದೇಶಗಳು, ಜಿಯೋಗಳು ಚೇಂಜ್ ಆಗು ಮತ್ತು ಆ ಆದೇಶಗಳನ್ನು ಮಾಡೋ ಜವಾಬ್ದಾರಿ ನಿಮ್ಮ ಮೇಲೆ ಇದೆ ಅಂತ ಹೇಳ್ತಾ ಮತ್ತು ಸರ್ಕಾರ ಅದನ್ನು ಮಾಡಬೇಕಂತ ಒತ್ತಾಯಿಸ್ತಾ ನಮಸ್ತೆ ಸ್ನೇಹಿತರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.